ನಮ್ಮ ಮನೆಯವ್ರ ಗಿಫ್ಟು ಇದರಲ್ಲಿದೆ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇದು ಸ್ಯಾಟರ್ಡೇ ವ್ಲಾಗು. ನೆನ್ನೆ ದೋಸೆ ಹಿಟ್ಟೆಲ್ಲ ರುಬ್ಬಿದಿದ್ದು, ರೈಸೇ ಆಗಿರಲಿಲ್ಲ, ಅಂದರೆ ಉಬ್ಬಿರಲಿಲ್ಲ ಚಳಿಗೂ ಅದಕ್ಕೂ. ಸ್ವಲ್ಪ ಲೈಟಾಗಿ ಅಷ್ಟೇ ಇದಾಗಿತ್ತು. ಆ್ಯಂಡ್ ಇವಾಗ ಸ್ವಲ್ಪ ಕಾಫಿ ಎಲ್ಲ ಕುಡಿದ್ಬಿಟ್ಟು ಆಮೇಲೆ ಮಿಕ್ಕಿದ ಕೆಲಸ ಮಾಡೋಣ. ಫಸ್ಟ್ ಕಾಫಿಯಿಂದನೇ ಡೇ ಶುರು ಆದರೆ ಒಂಥರ ಮೈಂಡು ರಿಲ್ಯಾಕ್ಸ್ ಆಗಿರುತ್ತೆ ಅಂತ ಹೇಳಿ ಕಾಫಿ ಕುಡಿತಾ ಇದ್ದೀನಿ. ಆ್ಯಂಡ್ ಅಚ್ಚಿಗೆ ಇವತ್ತು ಬಾಕ್ಸ್ ಇಲ್ಲ, ಸೊ ಟಿಫನ್ ಮಾಡಿಬಿಟ್ಟು ಅವನು ಬೂಸ್ಟ್ ಕುಡಿದ್ಬಿಟ್ಟು ಇನ್ನೇನು ಹೊರಡ್ತಿದ್ದಾನೆ ಅವನು. ಸ್ಯಾಟರ್ಡೆ ಅಲ್ವಾ, ಸೊ ಹಂಗಾಗಿ ಹೊರಡ್ತಾನೆ. ನಾನು ಸ್ವಲ್ಪ ಕಾಫಿ ಕುಡಿತಾ ಹಾಗೆ ಆಚೆ ನಿಂತ್ಕೊಂಡು ಸ್ವಲ್ಪ ಗಾಳಿನ ತಗೊಳ್ತಾ ಇದ್ದೆ. ಸಿಕ್ಕಾಪಟ್ಟೆ ಗಾಳಿ ಈ ವಿಂಟರ್ಗೂ ಅದಕ್ಕೂ. ನೋಡ್ಬೋದು ಮಳೆ ಬರೋ ಥರ ಆಗಿದೆ ಮೋಡ. ಬಟ್ ಆದರೂ ಬಾಲ್ಕನಿಲಿ ಬಟ್ಟೆ ಎಲ್ಲ ಒಣಗಾಕಿ ಒಣಗಾಕ್ತೀನಿ. ಸ್ವಲ್ಪ ಗಿಡಗಳೆಲ್ಲ ಇರ್ತವೆ, ಹಾಗೆ ಒಂದು ಸ್ವಲ್ಪ ರಿಫ್ರೆಶ್ಮೆಂಟು ಅಂತ ಹೇಳಿ ಆಚೆ ಬರ್ತಾ ಇರ್ತೀನಿ. ಈಗ ಸ್ವಲ್ಪ ವಾಷಿಂಗ್ ಮಿಷಿನ್ಗೆಲ್ಲ ಒಂದು ಸ್ವಲ್ಪ ಬಟ್ಟೆ ಎಲ್ಲ ಹಾಕೊಟ್ರು ನಮ್ಮನೆಯವರು, ಹೆಲ್ಪ್ ಮಾಡ್ತಾರೆ. ಇಬ್ರು ಹೆಲ್ಪ್ ಮಾಡಿಕೊಂಡು ಕೆಲಸನ ಮುಗಿಸಿದ್ರೆ ಬೇಗ ಕೆಲಸ ಆಗೋದೇ ಗೊತ್ತಾಗಲ್ಲ. ಸೊ ಹಿಂಗಾಗಿ ನಮ್ಮನೇಲಿ ಅಚ್ಚು ಇದ್ರೂ ಅಷ್ಟೇ ಹೆಲ್ಪ್ ಮಾಡ್ತಾನೆ, ಹಾಗೆ ನಮ್ಮ ಮನೆಯವರು ಅಷ್ಟೇ. ನಾನೇನಾರ ಟಿಫನ್ ಏನಾದ್ರು ಮಾಡ್ತಾ ಇದ್ರೆ ಈ ರೀತಿ ವಾಷಿಂಗ್ ಮಿಷಿನ್ಗೆಲ್ಲ ಬಟ್ಟೆ ಹಾಕೊಡ್ತಾರೆ. ಆ್ಯಂಡ್ ಅದನ್ನೆಲ್ಲ ಸ್ವಲ್ಪ ನಾನು ಜಾಲ್ಸ್ಬಿಟ್ಟೆಲ್ಲ ತಗೊಬರ್ತೀವಿ ಒಣಗಾಕಕ್ಕೆ. ಒಂದೊಂದ್ಸತಿ ಇಬ್ರು ಒಣಗಾಕ್ತೀವಿ, ಒಂದೊಂದ್ಸತಿ ಟೈಮ್ ಇದ್ರೆ ಅವರೇ ಒಣಗಾಕ್ತಾರೆ, ಇಲ್ಲಾಂದ್ರೆ ಟೈಮ್ ಇಲ್ಲ ಅಂದ್ರೆ ನಾನೇ ಒಣಗಾಕ್ತೀನಿ. ಈ ರೀತಿ ಏನಾದ್ರು ಬ್ಯುಸಿ ಇದ್ದಾಗ ಈ ರೀತಿ ಶೇರ್ ಮಾಡಿಕೊಂಡು ಒಂದೊಂದು ಕೆಲಸನ ಶೇರ್ ಮಾಡಿಕೊಂಡು ಮಾಡ್ತೀವಿ. ಅದಾದ್ಮೇಲೆ ಇದು ನಾನು ನಿನ್ನೆ ನಿಮಗೆ ತೋರಿಸಿದೆ ಗೊತ್ತಾ, ಕಾರ್ನ್ಫ್ಲೋರ್ ಹಾಕ್ಬಿಟ್ಟು ಅಲೋವೆರಾ ಜೆಲ್ ಹಾಕಿ ಒಂದು ಕ್ರೀಮ್ ಥರ ಮಾಡಿದೆ ಅಂತ. ಸೊ ಅದನ್ನ ಐಸ್ ಟ್ರೇ ಒಳಗಡೆ ಹಾಕ್ಬಿಟ್ಟು ಸ್ವಲ್ಪ ಈ ಥರ ಐಸ್ ಕ್ಯೂಬ್ ಥರ ಮಾಡಿ ಈ ರೀತಿ ಮಸಾಜ್ ಮಾಡಿದಾಗ ಅದು ತುಂಬ ದಿನ, ಒಂದು 15 ದಿನ ತನಕ ಇಟ್ಕೋಬಹುದು. ಬರೀ ಕ್ರೀಮ್ ಥರ ಏನಾದರೂ, ಅಂದರೆ ಆ ಥರ ಫೇಸ್ ಕ್ರೀಮ್ ಥರ ಏನಾದರೂ ಮಾಡ್ಕೊಂಡಾಗ ಒಂದು 7 ದಿನದ ಒಳಗಡೆನೆ ಖಾಲಿ ಮಾಡಬೇಕಾಗುತ್ತೆ. ಸೊ ಹೀಗಾಗಿ ನಾನು ತುಂಬ ಬಳಸ್ತಾ ಇರ್ತೀನಲ್ಲ, ಹೆಂಗಿರೋ ಖಾಲಿ ಆಗ್ತಾ ಹೋಗುತ್ತೆ. ಈ ರೀತಿ ಐಸ್ ಮಸಾಜ್ ಮಾಡೋದ್ರಿಂದ ಹೇಳಿದ್ದೀನಿ ಪಿಂಪಲ್ ಎಲ್ಲ ಕಮ್ಮಿ ಆಗುತ್ತೆ ಅಂತ. ಐಸ್ ಮಸಾಜ್ ಎಲ್ಲ ಮಾಡಿದ್ದೆಲ್ಲ ಇದೆಲ್ಲ ಆಗಿದ್ದೆಲ್ಲ ಆದಮೇಲೆ ಫೇಸ್ ವಾಶ್ ಮಾಡೋದ್ಮೇಲೆ ಮಾಯ್ಶ್ಚರೈಸರು ಇಲ್ಲಾಂದರೆ ಯಾವುದಾದ್ರೂ ಒಂದು ಕ್ರೀಮ್ನ ಅಪ್ಲೈ ಮಾಡಿ. ನಾನು ಇಲ್ಲಾಂದರೆ ವ್ಯಾಸ್ಲಿನ್ ಈ ಥರ ಏನಾದರೂ ಹಚ್ಕೊಬಿಡ್ತೀನಿ, ಡ್ರೈ ಅನ್ಸಲ್ಲ ಆವಾಗ ಫೇಸ್. ಈ ಚಳಿಗೂ ಅದಕ್ಕೂ ಸಿಕ್ಕಾಪಟ್ಟೆ ಡ್ರೈನೆಸ್ ಜಾಸ್ತಿ ಆಗುತ್ತೆ. ಅದ್ರದ್ದು ವೀಡಿಯೋಸ್ನ ಮಾಡ್ತೀನಿ ನಾನು ನೆಕ್ಸ್ಟು. ಸೊ ಇವಾಗ ಫ್ರೆಶ್ ಅಪ್ ಎಲ್ಲ ಆಗಿ ಬಂದಾದ್ಮೇಲೆ ಒಂದು ಸಿಂಪಲಾಗಿ ರಂಗೋಲಿನ ಹಾಕೋಣ. ಬಾಗಿಲೆಲ್ಲ ತೊಳೆದ್ಬಿಟ್ಟು ಹೂವು ಇಟ್ಬಿಟ್ಟು ಸಿಂಪಲಾಗಿ ರಂಗೋಲಿ ಹಾಕೋಣ ಅಂತ. ಇವತ್ತು ಶನಿವಾರ ಆಗಿರೋದ್ರಿಂದ ನಮ್ಮನೆ ದೇವ್ರ ವಾರ ಅಲ್ವಾ, ಸೊ ಹಿಂಗಾಗಿ ದಿನ ನೋಡೋರಿಗೆ, ದಿನ ನೋಡೋ ವ್ಯೂವರ್ಸ್ಗೆ ಗೊತ್ತಿರುತ್ತೆ. ಆಲ್ಮೋಸ್ಟ್ ನಾನು ಶನಿವಾರದೊತ್ತು ವಾರ ಮಾಡೇ ಮಾಡ್ತೀನಿ. ಸೊ ಈ ರೀತಿ ತುಂಬ ದಿನ ಆಗಿತ್ತಲ್ಲ, ಈ ಥರ ಫುಲ್ ಡೀಪ್ ಕ್ಲೀನ್ ಮಾಡಿ ಎಲ್ಲ ವಿಡಿಯೋನ ಅಪ್ಲೋಡ್ ಮಾಡಿರೋಂಥದ್ದು ಹಾಕಿಲ್ಲ, ತುಂಬ ದಿನ ಆಯ್ತಲ್ಲ ನಾನು. ಸೊ ಹಾಗಾಗಿ ಇವತ್ತು ಎಲ್ಲನೂ ಕ್ಲೀನ್ ಮಾಡಿಬಿಟ್ಟು ನೀಟಾಗಿ ಪೂಜೆ ಐಟಮ್ ಎಲ್ಲ ಇದೆಯಲ್ಲ ಅದನ್ನೆಲ್ಲ ವಾಶ್ ಮಾಡಿಕೊಂಡು, ಸ್ವಲ್ಪ ಲೇಟೇ ಆಯಿತು ಇವತ್ತು. ಟಿಫನ್ ಮಾಡೋದೆಲ್ಲ ತುಂಬಾ ಲೇಟಾಗಿ ಹೋಗುತ್ತೆ. ಇವಾಗ ಪೂಜೆ ಸಾಮಾನುಗಳೆಲ್ಲ ತೊಳೆದು ಹಾಕ್ತಾ ಇದ್ದೆ. ನಾನು ತೊಳೆದು ಆರಾಕಿದೆಲ್ಲ ಆದಮೇಲೆ ತಕ್ಷಣಕ್ಕೆ ಟಿಶ್ಯೂ ತಗೊಂಡು ಎಲ್ಲ ಒರೆಸ್ಬಿಡ್ತೀನಿ. ಇಲ್ಲಾಂದರೆ ಹಾಗೆ ಒಂಥರ ವೈಟ್ ವೈಟ್ಗೆ ಆಗೋದು, ಇಲ್ಲಾಂದರೆ ಬರೆ ಬರೆ ಥರ ಎಲ್ಲ ಬರೋದು, ಈ ಥರ ಆಗ್ತಾ ಹೋಗುತ್ತೆ. ಅಂದರೆ ಲೈನ್ಸ್ ಬೀಳೋದು ಪಾತ್ರೆ ಮೇಲೆ, ಈ ರೀತಿ ಎಲ್ಲ ಆಗ್ತಾ ಹೋಗುತ್ತೆ. ಸೊ ಹಿಂಗಾಗಿ ಇದಾದ್ಮೇಲೆ ಕಳ್ಸಕ್ಕೆಲ್ಲ ರೆಡಿ ಮಾಡಿಬಿಟ್ಟು ಹೂವು ಎಲ್ಲ ಹಾಕಿ ರೆಡಿ ಮಾಡ್ತಿದ್ದೆ, ದೀಪ ಹಚ್ಚೋಣ ಅಂತ ಹೇಳ್ಬಿಟ್ಟು ಇಲ್ಲಿ. ಈ ರೀತಿ ಸಿಂಪಲ್ ಆಗಿ ಪೂಜೆನೆಲ್ಲ ಮುಗಿಸ್ದೆ. ಇನ್ನ ಟೈಮು ಆಗ್ಲೇ 11 ಗಂಟೆ ಹತ್ತತ್ರ ಆಗಿತ್ತು, ಇನ್ನ ಟಿಫನ್ ಆಗಿರ್ಲಿಲ್ಲ. ಸೊ ಟಿಫನ್ ಮಾಡಬೇಕಿತ್ತು. ಟಿಫನು ದೋಸೆ ಹಿಟ್ಟು ಸ್ವಲ್ಪ ರೈಸ್ ಆಗಿತ್ತು ಅಂತ ಹೇಳಿದ್ನಲ್ಲ, ಅದ್ರದ್ದೇ ಇವಾಗ ದೋಸೆ ಹಾಕೊಳ್ಳೋದು. ಟೈಮ್ ನೋಡ್ಬೋದು, 11 ಗಂಟೆ ಹತ್ತತ್ರ ಆಯ್ತು. 11 ಗಂಟೆ ನೋಡ್ತಾ ಇದ್ದೀರಲ್ಲ, 11 ಗಂಟೆ ಆಯ್ತು. ಇವಾಗ ದೋಸೆ ಹಾಕೊಳ್ಳೋಣ ಅಂತೇಳಿ ದೋಸೆ ಹಾಕೊಳ್ಳೋಕೆ ಅಂತ ಹೇಳಿ ಬಂದೆ. ಸೊ ಆಚೆಗಡೆ ವೆದರ್ ನೋಡಬೇಕು, ಎಷ್ಟು ಚಳಿ ಅಂದರೆ ಸಿಕ್ಕಾಪಟ್ಟೆ ಚಳಿ, ಮೂಗು ಕಿವಿ ಎಲ್ಲ ತಣ್ಣ ತಣ್ಣಗೆ ಅನಿಸ್ತಾ ಇರುತ್ತೆ. ಆದಷ್ಟು ಸ್ವೆಟರು ಸಾಕ್ಸು ಎಲ್ಲ ಹಾಕೊಳ್ಳಿ, ಸಿಕ್ಕಾಪಟ್ಟೆ ಚಳಿ. ವೆದರ್ ನೋಡಿದ್ರೆ ಯಪ್ಪಾ ದೇವ್ರೆ, ನಾವು ಕೂರ್ಗಲ್ಲಿದ್ದೀವ ಊಟಿಲಿದ್ದೀವ ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ. ನನಗಂತೂ ಬೆಳಗ್ಗೆ ಹೊತ್ತು ಫಾಗ್ ಬೀಳೋದು ನೋಡಿ ಹಂಗೆ ಅನ್ಸುತ್ತೆ, ನಮ್ಮ ಕೂರ್ಗಲ್ಲಿದ್ದೀವೇನೋ ಅನ್ನೋ ಥರನೇ ಅನ್ಸ್ಬಿಡುತ್ತೆ. ಆ ಥರ ಹಿಮ ಬೀಳ್ತಾನೆ ಇರುತ್ತೆ. ಸೊ ಇವಾಗ ಟಿಫನ್ ಎಲ್ಲ ಮುಗಿಸೋದೆಲ್ಲ ಆದಮೇಲೆ ಸ್ವಲ್ಪ ಹಂಗೆ ತಲೆ ಬಾಚೋಣ ಅಂತೇಳಿ ಬಂದೆ. ಹೇರ್ ಫಾಲು ಸ್ವಲ್ಪ ಸ್ವಲ್ಪ ಪರವಾಗಿಲ್ಲ ಅನ್ಸುತ್ತೆ. ನಾನಿವತ್ತು ಹೇರ್ ಕಟ್ನ ಮಾಡ್ಸೋಣ ಅಂತೇಳಿ ಅನ್ಕೊಂಡಿದ್ದೀನಿ. ನನಗೆ ಒಂಥರ ಭಯ, ಹೇರ್ ಕಟ್ ಮಾಡಿಸಿದ್ರೆ ಎಲ್ಲಿ ಜಾಸ್ತಿ ಹೋಗ್ಬಿಡತ್ತೇನೋ ಅಂತ. ಯಾಕೆಂದ್ರೆ ಸಿಕ್ಕಾಪಟ್ಟೆ ಕಷ್ಟ ಬೆಳ್ಸೋದು ಗೊತ್ತಿರುತ್ತೆ. ನಾನು ಕಟ್ ಮಾಡಿಸ್ಬಿಟ್ಟು ಕೂದಲು ಬೆಳ್ಸೋದು ಎಷ್ಟು ಕಷ್ಟ ಅನ್ನೋದು ಗೊತ್ತಾಗೋಗಿತ್ತು ನನಗೆ. ಸೊ ಹಿಂಗಾಗಿ ಸ್ವಲ್ಪ ಕೂದಲು ಕಟ್ ಮಾಡ್ಸೋಣ ಅಂತೇಳಿ ಅನ್ಕೊಂಡಿದ್ದೀನಿ.
ಗೊತ್ತಿಲ್ಲ, ತುಂಬ ವರ್ಷ ಹತ್ತತ್ರ ಮೇಲೆ ಆಯಿತು ನಾನು ಹೇರ್ ಕಟ್ ಮಾಡಿಸ್ತೇನೆ. ಹಾಗೆ ನೆನ್ನೆ <laughs> ರೇಷನ್ ತಗೊಬನ್ನಿ ಅಂತ ಹೇಳಿದ್ನಲ್ಲ, ನೋಡಿ ರೇಷನ್ ತಂದಿದ್ದಾರೆ. ಏನ್ ಮಾಡಿದ್ದಾರೆ ಅಂದ್ರೆ, ನಾವ್ ಯಾರು ಕರೆಕ್ಟಾಗಿ ಕೇಳಿ ಹೇಳಿ ಹೇಳಿಲ್ಲ ಅಂದ್ರೆ ಹೆಂಗ್ ಬೇಕೋ ಹಂಗೆ ತಂದ್ಬಿಡ್ತಾರೆ. ಇವಾಗ ಏನು ಅಂದ್ರೆ, ನಾನು ದೇವ್ರ ಪೂಜೆಗೆ ಇಡೋಂತಹ ಅರ್ಶಿನ ತನ್ನಿ ಅಂದ್ರೆ ಇವ್ರು ಎಂತ ಅರ್ಶಿನ ತಂದಿದ್ದಾರೆ ನೋಡಿ, ಸಾಂಬಾರ್ ಅರ್ಶಿನ ತಂದಿದ್ದಾರೆ. ಹಿಂಗೆ ಅಂದ್ರೆ ಮುಂಚೆನೆ ಹೇಳಿದ್ದೆ, ಆದ್ರೂ ಇದೇ ತರ ತಂದಿದ್ದಾರೆ. ಪರವಾಗಿಲ್ಲ ಬಿಡಿ, ಎಕ್ಸ್ಚೇಂಜ್ ಮಾಡಿದ್ರೆ ಆಯ್ತು ಅಂತ ಹೇಳಿ ಸುಮ್ನೆ ಆದ್ವಿ ಅಷ್ಟೇನೆ.
ಅವ್ರಿಗಿಂತ ಎಕ್ಸೈಟ್ಮೆಂಟು ನಮಗೆ ಅದು ಏನು ಅಂತ ಗೊತ್ತಿಲ್ಲ. ಬರ್ತಡೇ ಅವ್ರದ್ದೇ ಆಗಿರ್ಬೋದು, ಬಟ್ ಏನೋ ಒಂಥರ ಖುಷಿ, ಒಂದು ಬರ್ತಾ ಇದೆ ಗಿಫ್ಟು ಅಂತ ಹೇಳಿ ಹೋಗಿ ತರಬೇಕು. ಸಂಜೆ ಬರುತ್ತೆ, ಸಂಜೆ ಬರೋಲ್ಲ, ನಾವು ಹೋಗಬೇಕು, ಸಂಜೆ ಅಲ್ಲಿಗೆ ಬರುತ್ತೆ, ಅದನ್ನ ಹೋಗಿ ತರಬೇಕು. ಅವ್ರಿಗಿಂತ ಭಯ ನನಗಾಗ್ತಿದೆ, ಹೆಂಗೆ ಬರುತ್ತೋ ಏನು ಕತೆನೋ ಅಂತ. ಒಪ್ಪಲ್ಲ, ಸಿಕ್ಕಾಪಟ್ಟೆ ಕಷ್ಟ ಅವ್ರನ್ನ ಒಪ್ಸೋದು. ನೋಡೋಣ, ನಾನು ಹಂಗೆ ಇರ್ತೀನಿ, ಒಂದೊಂದ್ಸತಿ ಒಪ್ಪಲ್ಲ, ಆದರೂ ಪರವಾಗಿಲ್ಲ ಇನ್ನೇನು ತಂದವರಲ್ಲ ಅಂತ ಅಡ್ಜಸ್ಟ್ ಮಾಡ್ಕೋತೀವಿ. ಬಟ್ ಅವ್ರು ಹಂಗೆ ಮಾಡ್ಕೊಳಲ್ಲ ಅಡ್ಜಸ್ಟ್ ಎಲ್ಲ. ನೋಡೋಣ ಏನಾಗುತ್ತೆ ಏನು ಕತೆ.
ಆ್ಯಂಡ್ ಇಲ್ಲಿ ಮಧ್ಯಾಹ್ನದ ಊಟಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಪೀಸ್ ಪಲಾವ್ ಥರ ಇಲ್ಲ ಗೀ ರೈಸ್ ಥರನೇ ಅನ್ಕೋಬೋದು, ಆ ರೀತಿ ಮಾಡಿದೆ. ತುಂಬ ಚೆನ್ನಾಗಿರುತ್ತೆ ಮಾತ್ರ. ಚಿಕನ್ ಗ್ರೇವಿ ಇತ್ತಲ್ಲ, ಸೊ ಅದಕ್ಕೆ ಹಂಗೇನೆ ಅಡುಗೆ ಊಟ ಮಾಡಿಬಿಟ್ಟು ಇನ್ನು ಸ್ವಲ್ಪ ಆಚೆ ಹೊರಟಿದ್ದೀವಿ.
ಹಾಯ್ ಗಾಯ್ಸ್, ನನಗೆ ತುಂಬ ಖುಷಿ ಐತಿ ಗೊತ್ತಾ?
ಮಾಡು.
ಸರಿ, ಹೆಲ್ಮೆಟ್ ಇಟ್ಕೊಂಡು ಮಾಡ್ತೀನಿ, ಮಾತ್ರ ಮಾಡ್ತೀನಿ.
ಬಿದ್ಗಿದ್ದು ಹೋಗಿ.
ಹಂಗೆ ಮಾಡ್ತೀನಿ ಇರ್ಬೇಕು.
ಇನ್ನೂ ನಮ್ಮ ಮನೆಯವ್ರು ಬಂದಿರಲಿಲ್ಲ, ಸೊ ಹಂಗಾಗಿ ರೋಡಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದೆ ಅಷ್ಟೇನೆ. ಇನ್ನ ಅವರು ಬಂದ್ರು. ಇನ್ನ ಒಂದ್ ಸ್ವಲ್ಪ ಇವತ್ತು ಶಾಪಿಂಗ್ ಅಂದ್ರೆ ಬಟ್ಟೆ ನೋಡ್ಕೊ ಬರೋಣ, ಒಂದ್ ಸ್ವಲ್ಪ ಬಟ್ಟೆ ತರೋಣ ಅಂತ ಹೇಳಿ ಹೊರಟಿದ್ದು. ಬಟ್ ಇದೊಂದು ಬೇಜಾರಾಯ್ತು ಬರ್ಬೇಕಾರೆ. ಯಾಕೆ ಅಂದ್ರೆ ಕಲರ್ಸು ಅಷ್ಟೊಂದು ಚೆನ್ನಾಗಿ ಇರ್ಲಿಲ್ಲ ಇನ್ನ ಕಲೆಕ್ಷನು. ಬೆಳಗ್ಗೆ ಅಷ್ಟರಲ್ಲಿ ಬರುತ್ತೆ ಅಂತ ಹೇಳಿದ್ರು. 8:30 9 ಗಂಟೆಗೆ ನಾಳೆ ಮತ್ತೆ ಹೋಗ್ಬೇಕು, ಅಂದ್ರೆ ಬರ್ತಡೇ ದಿನಾನೇ ಹೋಗ್ಬೇಕಾಗತ್ತೆ. ಸೊ ಹಿಂಗಾಗಿ ಇನ್ನ ಚಳಿ ಬೇರೆ ಸಿಕ್ಕಾಪಟ್ಟೆ, ಸ್ವೆಟರ್ ಎಲ್ಲ ಹಾಕೊಂಡೆ ಆಚೆ ಹೋಗ್ಬೇಕು. ಆ ಗಾಳಿಗೂ ಅದಕ್ಕೂ ಸಿಕ್ಕಾಪಟ್ಟೆ ತಲೆನೋವು ಬಂದ್ಬಿಡುತ್ತೆ. ಅಂಡ್ ಇವಾಗ ಇಲ್ಲಿ ನಾನು ಸ್ವಲ್ಪ ಹೇರ್ ಕಟ್ ಮಾಡಿಸ್ಬಿಟ್ಟು ಐಬ್ರೋ ಮಾಡ್ಸೋಣ ಅಂತ ಹೇಳಿ ಅನ್ಕೊಂಡು ಐಬ್ರೋ ಎಲ್ಲ ಮಾಡಿಸಿ ಹೇರ್ ಕಟ್ಟು ಮಾಡಿಸಿ ಇಲ್ಲಿ ಚಾಟ್ಸ್ ತಿನ್ನೋಣ ಅಂತ ಹೇಳಿ ಮೂರು ಜನನು ಬಂದ್ವಿ. ಇಲ್ಲಿ ನಮ್ಮ ಮನೆ ಹತ್ರ ಇರೋಂತಹ ಚಾಟ್ಸು ಸಿಕ್ಕಾಪಟ್ಟೆ ಸಖತ್ತಾಗಿರುತ್ತೆ ಮಾತ್ರ. ತಿಂತಾ ಇದ್ರೆ ಇನ್ನೂ ಒಂದ್ ಪ್ಲೇಟ್ ತಿಂತೀರಾ. ನಾನು ಪಾನಿಪುರಿ ಕಮ್ಮಿ, ಬಟ್ ನೋಡಿ ಈ ರೀತಿ ಮಸಾಲೆ ಪುರಿ ಎಲ್ಲ ಕಮ್ಮಿ, ಪಾನಿಪುರಿನೇ ಕಮ್ಮಿ, ಆದ್ರೂ ಇಲ್ಲಿ ತಗೊಂಡಿದ್ದೀನಿ ಈ ತರದ್ದು.
ಐಬ್ರೋ ಮಾಡಿಸಿ ಬಂದಿದ್ದು ಏನೋ ಒಂಥರ ಇಚ್ಚಿಂಗ್ ಥರ, ಅಲರ್ಜಿ ಥರ. ಆ ಪೌಡರ್ ಬೇರೆ ಹಾಕ್ಬಿಡ್ತಾರಲ್ಲ, ಅದು ಹಾಕಿದ್ರೆ ಈ ಥರ ಆಗ್ತಾ ಇರುತ್ತೇನೋ ಒಂಥರ ಆಗಿದೆಲ್ಲ, ಒಂಥರ ಆಗಿದೆ. ಫೇಸ್ ವಾಶ್ ಮಾಡಬೇಕೀಗ. ಮತ್ತು ಹೇರ್ ಕಟ್ ಮಾಡಿಸ್ದೆ, ಸ್ಟ್ರೈಟಿಂಗ್ ಮಾಡಿಸ್ದೆ, ಅಂದರೆ ಸ್ಟ್ರೈಟ್ ಹೇರ್ ಕಟ್ ಮಾಡಿಸ್ದೆ ಅಷ್ಟೆ.
ಮುಖ ಎಲ್ಲ ತೊಳ್ಕೊಂಡು ಬಂದಿದ್ದಾಯಿತು. ಅಪರೂಪಕ್ಕೆ ಹೋದರೆ ಈ ರೀತಿ ಇಟ್ಬಿಟ್ಟು ಬರ್ತೀನಿ. ನಿಮಗೆಲ್ಲ ಹೆಂಗೆ ಅನಿಸುತ್ತೆ? ಮನೇಲೆ ನೀವೇ ಮಾಡ್ಕೊಳ್ಳೋದು ಬೆಸ್ಟ್ ಅನಿಸುತ್ತಾ, ಪಾರ್ಲರ್ಗೆ ಹೋಗಲೇಬೇಕು ಅನಿಸುತ್ತಾ, ಹೆಂಗೆ ಹೇಳಿ? ನನಗೆ ಅಂತೂ ನಾನೇ ಮನೇಲಿ ಮಾಡಿಕೊಂಡ್ರೆ ಸರಿ ಅನಿಸುತ್ತೆ ಒಂದೊಂದು ಸತಿ. ಐಬ್ರೋ ಮಾತ್ರ ಸ್ವಲ್ಪ ನಾನೇ ಮಾಡಿಕೊಂಡ್ರು ಆಚೆ ಒಂದು ಸ್ವಲ್ಪ ಮಾಡಿಸ್ಲೇಬೇಕು. ಬಟ್ ಹೇರ್ ಕಟ್ ಮಾತ್ರ ಜಾಸ್ತಿ ಮಾಡಿಬಿಡ್ತಾರೆ ಅನ್ನೋ ಒಂದು ಭಯಕ್ಕೆ ಹೋಗೋದೇ ಇಲ್ಲ.
ಇನ್ನು ಸಂಜೆ ಹಂಗೆ ದೀಪ ಎಲ್ಲ ಹಚ್ಬಿಟ್ಟು ಹಾಗೆ ಕರಾಟೆ ಪ್ರಾಕ್ಟೀಸ್ ಮಾಡ್ತಾ ಇದ್ದ. ಅವನಿಗೆ ಇನ್ನೇನು ಕಾಂಪಿಟೇಷನ್ ಬೇರೆ ಹತ್ರ ಬಂತು, ಸೊ ಹೀಗಾಗಿ.
ಇನ್ನು ಸಂಜೆ ಅಡುಗೆ ಸಾಂಬಾರಿದೆ, ಚಿಕನ್ ಸಾಂಬಾರಿದೆ, ಮತ್ತು ರೈಸ್ ಮಾಡಿರೋದು ಅದೇ ಇದೆ. ಸೊ ನೈಟಿಗೇನು ಅಡುಗೆ ಮಾಡೋದೇನಿಲ್ಲ. ಸ್ವಲ್ಪ ಕಿಚನ್ನ ಕ್ಲೀನ್ ಮಾಡೋಣ ಅಂತೇಳಿ ಅಂದ್ಕೊಳ್ತಾನೆ ಇದ್ದೀನಿ. ಯಾಕೋ ಟೈಮೇ ಸಿಗ್ತಾಯಿಲ್ಲ. ಇವ್ರ ಬರ್ತಡೇ ಮುಗಿದ್ಮೇಲೆ ಆದರೂ ಕ್ಲೀನ್ ಮಾಡೋಣ ಅಂತ ಅಂದ್ಕೊಳ್ತಾನೆ ಇದ್ದೀನಿ. ಇನ್ನೂ ಮುಂದಕ್ಕೆ ಆಗ್ತಾನೆ ಇದ್ದೀನೋ ಏನೋ. ಕಿಚನ್ನು ಸ್ವಲ್ಪ ಮೆಸ್ಸಿ ಮೆಸ್ಸಿ ಆಗಿರೋ ಥರ ಅನಿಸುತ್ತೆ ನನಗೆ. ಸೊ ಎಲ್ಲ ಸರಿ ಇದೆ ಆ ಕಡೆ ಈ ಕಡೆ ಎಲ್ಲ, ಬಟ್ ಎಲ್ಲ ಮತ್ತೆ ವಾಶ್ ಮಾಡ್ತಾ ಇರಬೇಕು, ಕ್ಲೀನ್ ಮಾಡ್ತಾ ಇರಬೇಕು ಅಂತ ಅನಿಸ್ತಾನೆ ಹೋಗುತ್ತೆ. ನೋಡೋಣ ಏನಾಗುತ್ತೆ, ಏನು ಕತೆ ಏನು ಅಂತ ನೋಡೋಣ. ಡ್ರಾ ಮಾಡ್ತಾನೆ ಫ್ರೆಂಡ್ಸ್. ಒಂದು ಪೋಸ್ ಕೊಡಿ.
ಇನ್ನು ಸಂಜೆ ಹಂಗೆ ನಾನು ಅಚ್ಚು ಹೊರಟಿದ್ದೀವಿ. ಹೊರಟು ತಗೊಂಡು ಬರ್ತಾ ಇದ್ದೀವಿ. ಏನೇನು ತಗೊಂಡ್ವಿ ಏನು ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲೆಲ್ಲ ಹೇಳ್ತಾ ಹೋಗ್ತೀನಿ.
ಫೈನಲಿ ತಗೊಬಂದಿದ್ದಾಯಿತು ಗಿಫ್ಟ್ನ. ನಾನು ಅಚ್ಚು ಬರಲಿ, ನಾನು ಅಚ್ಚು ಹೋಗಿ ವಾಕ್ ಮಾಡ್ಕೊಂಡು ಹೋಗಿ ತಗೊಬಿಟ್ಟು ಬಂದು, ಹತ್ರನೇ ಇರೋದಲ್ವ ಮನೆ ಹತ್ರನೇ, ಸೊ ಹಂಗಾಗಿ ಹೋಗಿ ತಗೊಬಂದು. ಹೆಂಗಿರೋ ಮುಂಚೆನೇ ಎಲ್ಲ ಬುಕ್ ಮಾಡಿದ್ವಲ್ಲ, ಸೊ ಹಂಗಾಗಿ ಅವರು ಏನು ಹೇಳಲ್ಲ ನಮ್ಮ ಮನೆಯವ್ರಿಗೆ ಅಂತ ಗೊತ್ತಾಯಿತು. ಒಂಥರ ಸರ್ಪ್ರೈಸ್ ಆಗಿರಲಿ, ಇನ್ಮೇಲೆ ನಾವೇ ಹೋಗ್ಬೋದು, ಇವ್ರನ್ನ ಕರ್ಕೊಂಡು ಹೋಗಲೇಬೇಕು ಅಂತ ಏನಿಲ್ಲ, ನಾವೇ ಹೋಗ್ಬೋದು. ಅವರು ಮುಖ ಗುರ್ತಿಟ್ಕೊಂಡು ಚೆನ್ನಾಗಿರೋದನ್ನೇ ಕೊಡ್ತಾರೆ. ನಮ್ಮ ಮನೆಯವ್ರ ಗಿಫ್ಟು ಇದರಲ್ಲಿದೆ, ಏನು ಅಂತೇಳಿ ಗೆಸ್ ಮಾಡಿ ನೀವೇ ನೋಡೋಣ. ತುಂಬ ಜನ ಗೆಸ್ ಮಾಡ್ತಿದ್ದೀರಾ, ಬಟ್ ನೋಡೋಣ, ನೀವೆಲ್ಲ ವೆಯ್ಟ್ ಮಾಡ್ತಾಯಿದ್ದೀರಿ ನಾಳೆ ವಿಡಿಯೋಗೆ. ಕರೆಕ್ಟಾಗಿ ಗೆಸ್ ಮಾಡಿಲ್ಲ ಯಾರೂ. ಚಿಕ್ಕ ಗಿಫ್ಟು ಅಷ್ಟೇ, ಅಷ್ಟೊಂದು ದೊಡ್ಡ ಗಿಫ್ಟೆಲ್ಲ ಏನಿಲ್ಲ, ಇಷ್ಟೇ. ಇಷ್ಟೇ ಇವತ್ತಿನ ವೀಡಿಯೋ. ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. ಹೆಂಗೆಲ್ಲ ಸೆಲೆಬ್ರೇಷನ್ ಮಾಡ್ತೀನಿ ಆ್ಯಂಡ್ ಸಿಂಪಲಾಗೆ ಸೆಲೆಬ್ರೇಷನ್ ಇರುತ್ತೆ. ಆ್ಯಂಡ್ ಎಲ್ಲಿಗೆಲ್ಲ ಹೋಗ್ತೀವಿ ಏನೂ ಪ್ಲ್ಯಾನ್ ಇಲ್ಲ, ಸೊ ನೋಡೋಣ.
ಏನೇನು ಮಾಡ್ತೀವಿ, ಎಲ್ಲೆಲ್ಲಿ ಹೋಗ್ತೀವಿ, ಏನೇನು ಅಂತ ವಿಡಿಯೋನ ನೋಡ್ತಾಯಿರಿ. ನಾಳೆ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ. ಇಲ್ಲಿವರೆಗೂ ನನ್ನ ವೀಡಿಯೋಸ್ನ ನೋಡಿರೋದಕ್ಕೆ thank you. ವಿಡಿಯೋನ ಪೂರ್ತಿಯಾಗಿ ನೋಡಿದ್ದೀರಾ ಅಂದ್ಕೊಳ್ತೀನಿ. Thank you so much. Take care. Bye bye.
And ಇನ್ನೂ ಒಂದು ಸ್ವಲ್ಪ ವಸ್ತುಗಳನ್ನ ತಂದಿದ್ದೀನಿ. ಇದು ವಿಡಿಯೋ ಲೆಂತಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ವಿಡಿಯೋದಲ್ಲೆಲ್ಲ ಶೇರ್ ಮಾಡ್ತೀನಿ, ವ್ಲಾಗ್ ಜೊತೆಗೆಲ್ಲ ಅಟ್ಯಾಚ್ ಮಾಡ್ತೀನಿ ಏನು ಎತ್ತ ಅಂತ ಹೇಳ್ಬಿಟ್ಟು. ವಿಡಿಯೋನ ಪೂರ್ತಿಯಾಗಿ ನೋಡಿದ್ದೀರಾ ಅಂತ ಅನ್ಕೊಳ್ತೀನಿ. ಪೂರ್ತಿಯಾಗಿ ನೋಡಿದ್ರೆ thank you so much. ನೋಡದೇ ಇರೋರು ಪ್ಲೀಸ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಟೇಕ್ ಕೇರ್ ಎಲ್ಲರಿಗೂ, ಬಾಯ್ ಬಾಯ್.